ಬಡ್ಡಿಯೇ ಇಲ್ಲದ ಸಾಲ ಸಿಗುತ್ತೆ ನೋಡಿ, ಅಸಲು ಕಟ್ಟಿದರೆ ಸಾಕು, ಝೀರೋ ಪರ್ಸೆಂಟ್ ಬಡ್ಡಿ, ನೂರು ಪರ್ಸೆಂಟ್ ಖುಷಿ. ಭಾರತದಲ್ಲಿ ಬಡ್ಡಿ ರಹಿತ ಸಾಲ ಅಂದ್ರೆ ಎರಡು ವಿಧ. ಒಂದು ಪೂರ್ತಿಯಾಗಿ ಬಡ್ಡಿಯೇ ಇಲ್ಲದ ಯೋಜನೆಗಳು, ಇನ್ನೊಂದು ಬಡ್ಡಿ ಸಬ್ಸಿಡಿ ಮೂಲಕ ಸರ್ಕಾರವೇ ಬಡ್ಡಿಯ ಹೊರೆ ಹೊರುವ ಯೋಜನೆಗಳು. ಎರಡು ಸಾವಿರದ ಇಪ್ಪತ್ತಾರರ ಸನ್ನಿವೇಶದಲ್ಲಿ ವಿದ್ಯಾರ್ಥಿಗಳು, ರೈತರು ಮತ್ತು ಸಣ್ಣ ವ್ಯಾಪಾರಿಗಳಿಗೆ ಸಹಾಯ ಮಾಡುವ ಅತ್ಯುತ್ತಮ ಬಡ್ಡಿ ರಹಿತ ಸಾಲ ಯೋಜನೆಗಳ ಬಗ್ಗೆ ಇಲ್ಲಿ ವಿವರಿಸಲಾಗಿದೆ. ದುರ್ಬಲ ವರ್ಗದವರನ್ನು ಮೇಲೆತ್ತುವ ಉದ್ದೇಶದಿಂದ ಸರ್ಕಾರ ಈ ಯೋಜನೆಗಳನ್ನ ಜಾರಿಗೆ ತಂದಿದೆ. ನಗರ ಪ್ರದೇಶದ ಸಣ್ಣ ವ್ಯಾಪಾರಿಗಳಿಗಾಗಿ ಕೇಂದ್ರ ಸರ್ಕಾರ ಈ ಯೋಜನೆಯನ್ನ ಜಾರಿಗೆ ತಂದಿದೆ. ಮೊದಲು ಹತ್ತು ಸಾವಿರ ಸಾಲ ಸಿಗುತ್ತೆ. ಇದನ್ನು ಸರಿಯಾಗಿ ಮರುಪಾವತಿಸಿದರೆ ಏಳು ಪರ್ಸೆಂಟ್ ಬಡ್ಡಿ ಸಬ್ಸಿಡಿ ಲಭ್ಯ. ಡಿಜಿಟಲ್ ವಹಿವಾಟಿನಿಂದ ಸಿಗುವ ಕ್ಯಾಶ್ ಬ್ಯಾಕ್ ಮತ್ತು ಸಬ್ಸಿಡಿ ಸೇರಿ ಈ ಸಾಲವು ಬಹುತೇಕ ಬಡ್ಡಿ ರಹಿತವಾಗಿರುತ್ತೆ. ಪಿಎಂ ವಿಶ್ವಕರ್ಮ ಯೋಜನೆ ಬಡಗಿ, ಅಕ್ಕಸಾಲಿಗ, ಕುಂಬಾರರಂತಹ ಸಾಂಪ್ರದಾಯಿಕ ಕುಶಲಕರ್ಮಿಗಳಿಗಾಗಿ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಈ ಯೋಜನೆ ಆರಂಭವಾಗಿದೆ. ಇದಕ್ಕೆ ಕೇವಲ ಐದು ಪರ್ಸೆಂಟ್ ಬಡ್ಡಿ ಇದ್ರೂ ಹೆಚ್ಚಿನ ಭಾಗವನ್ನು ಸರ್ಕಾರವೇ ಸಬ್ಸಿಡಿಯಾಗಿ ನೀಡುತ್ತೆ. ಇದು ಯಾವುದೇ ಭದ್ರತೆ ಇಲ್ಲದ ಸಾಲವಾಗಿದೆ. ಹಾಗಾದ್ರೆ ನಾವುಗಳು ಗಮನಿಸಬೇಕಾದ ಷರತ್ತುಗಳು: ಇಂತಹ ಸಾಲಗಳನ್ನು ಪಡೆದಾಗ ಸಮಯಕ್ಕೆ ಸರಿಯಾಗಿ ಮರುಪಾವತಿ ಮಾಡುವುದು ಬಹಳ ಮುಖ್ಯ. ಕಂತು ತಪ್ಪಿದರೆ ಬಡ್ಡಿ ಸಬ್ಸಿಡಿ ರದ್ದಾಗಿ ದಂಡ ಬಡ್ಡಿಯೊಂದಿಗೆ ಸಾಲದ ಹೊರೆ ಹೆಚ್ಚಾಗಬಹುದು. ಕೊನೆಯದಾಗಿ, ಭಾರತದಲ್ಲಿನ ಬಡ್ಡಿ ರಹಿತ ಸಾಲ ಯೋಜನೆಗಳು ಕೇವಲ ಹಣಕಾಸಿನ ನೆರವಲ್ಲ, ಅವು ಜನರ ಜೀವನ ಮಟ್ಟವನ್ನು ಸುಧಾರಿಸುವ ಸಾಮಾಜಿಕ ನ್ಯಾಯದ ಸಾಧನಗಳಾಗಿವೆ. ಅರ್ಹ ವ್ಯಕ್ತಿಗಳು ತಮಗೆ ಬೇಕಾದ ಯೋಜನೆಯನ್ನು ಜನಸಮರ್ಥನಂತಹ ಸರ್ಕಾರಿ ಪೋರ್ಟಲ್ಗಳ ಮೂಲಕ ಹುಡುಕಿ ಅರ್ಜಿಯನ್ನ ಸಲ್ಲಿಸಬಹುದು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.